Hi hello, welcome back to my new vlog. ಎಲ್ರಿಗೂ ಗುಡ್ ಈವ್ನಿಂಗ್. ಇದು ಸಂಡೇ ಈವ್ನಿಂಗ್. ಸೊ ಇದು ಸಂಡೇ ಈವ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಸುಮಾರು ದಿನ ಹಿಂದೆಯೇ ಹೇಳಿದ್ದೆ, ಬಾರ್ಬಿಕ್ಯೂಬ್ ಸ್ಟ್ಯಾಂಡ್ನ ಬುಕ್ ಮಾಡಿದ್ದೀನಿ, ಅದು ಬರೋದಕ್ಕೆ ಸೆವೆನ್ ಡೇಸ್ ಅಥವಾ ಫೋರ್ಟೀನ್ ಡೇಸ್ ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ ಅಂತ. ಸೊ ಇವಾಗ ಬಂದಿದೆ ಸಂಡೇ. ಸೊ ಹಾಗಾಗಿ ಇವತ್ತು ಓಪನ್ ಮಾಡಿ ತೋರಿಸೋಣ ಅಂತ ಹೇಳಿ. ಬಾರ್ಬಿಕ್ಯೂಬ್ ಸ್ಟ್ಯಾಂಡ್ ಹೇಗಿರುತ್ತೆ ಅಂತೇಳಿ ನನಗೂ ತುಂಬ ಕ್ಯೂರಿಯಾಸಿಟಿ. ಸೊ ಹಾಗಾಗಿ ನೀಟಾಗಿ ಒಂದು ಕಡೆಯಿಂದ ಓಪನ್ ಮಾಡಿ ಅದರೊಳಗಡೆ ಏನೇನೆಲ್ಲ ಕೊಟ್ಟಿದ್ದಾರೆ ಅಂತೇಳಿ ತೋರಿಸ್ತಾ ಇದ್ದೀನಿ. ನೋಡ್ತಿರ್ಬೋದು ಇಲ್ಲಿ ಸ್ಟ್ಯಾಂಡು ಎಷ್ಟು ಚೆನ್ನಾಗಿ ಇರುವಂತಹ ಒಂದು ಬಾಕ್ಸ್, ಪ್ಯಾಕಿಂಗ್ ಎಲ್ಲ ಚೆನ್ನಾಗಿತ್ತು. ಸೊ ಒಂದೊಳ್ಳೆ ಪ್ಯಾಕಿಂಗ್ ಅಂತಲೇ ಹೇಳ್ಬೋದು. ಸೊ ಇವಾಗ ಇದ್ರೊಳಗಡೆ ಏನಿದೆ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ನೋಡೋದಕ್ಕೆ ಒಂಥರ ಸಖತ್ತಾಗಿತ್ತು, ಒಳ್ಳೆ ಸೂಟ್ ಕೇಸ್ ಬ್ಯಾಗ್ ಬರುತ್ತಲ್ಲ ಹಾಗಿತ್ತು, ತುಂಬ ಚೆನ್ನಾಗಿತ್ತು. ಇದರೊಳಗಡೆ ಒಂದು ಸ್ಟ್ಯಾಂಡನ್ನು ಕೊಟ್ಟಿದ್ದಾರೆ, ಅದರೊಳಗಡೆ ಒಂದು ಚಿಕ್ಕ ಸ್ಟ್ಯಾಂಡನ್ನು ಕೊಟ್ಟಿದ್ದಾರೆ. ಹಾಗೆ ಅದರೊಳಗಡೆ ಬಾರ್ಬಿಕ್ಯೂಬ್ನೆಲ್ಲ ಹಾಕೊಳ್ಳುವಂಥ ಸ್ಟಿಕ್ನ ಕೊಟ್ಟಿದ್ದಾರೆ. ಹಾಗೆ ಒಂದು ಗನ್ನನ್ನು ಕೂಡ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು ಸ್ಟ್ಯಾಂಡ್ ಅಂತೂ. ಸೊ ಹಾಗೆ ತೋರಿಸ್ತಾ ಇರ್ತೀನಿ, ನೋಡ್ತಾ ಹೋಗಿ. ಇವಾಗ ಹೇಗೂ ಬಾರ್ಬಿಕ್ಯೂಬ್ ಸ್ಟ್ಯಾಂಡ್ ಬಂದಿತ್ತಲ್ಲ, ಸರಿ ಆಯಿತು ಅಂತೇಳಿ ನಮ್ಮ ಮನೆಯವರು ಕೂಡ ಒಂದ್ಸರಿ ಟ್ರೈ ಮಾಡೋಣ ಹೇಗೆ ಬರುತ್ತೆ ಇದ್ರ ಮೇಲೆ ಅಂಥೇಳಿ ಚೆಕ್ ಮಾಡೋದಕ್ಕೆ ಇವತ್ತು ಒಂದು ಅರ್ಧ ಕೆ ಜಿ ಚಿಕನ್ನು ಕೂಡ ತೊಗೊಂಡು ಬಂದಿದ್ದರು. ಸೊ ಹಾಗೆ ಅದನ್ನು ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ವಾಶ್ ಮಾಡ್ಕೊತೀನಿ. ಸೊ ಇವಾಗ ವಾಶ್ ಮಾಡ್ಕೊಂಡಿದ್ದಾದ ನಂತರ ಇದಕ್ಕೆ ಏನೇನೆಲ್ಲ ಹಾಕೋತೀನಿ ಅಂತ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ.
ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಮೊಸರನ್ನ ತಗೊಳ್ಳಿ. ಅಂದರೆ ಅರ್ಧ ಕೆ ಜಿ ಚಿಕನಿಗೆ. ಜಾಸ್ತಿ ಅದು ಹಾಕೊಂಟಂದು ಹಾಕೊಂಡ್ವಿ ಅಂತಂದರೆ ಅದೊಂಥರ ತೆಳುಗಾಗ್ಬಿಡುತ್ತೆ, ಅಷ್ಟು ಟೇಸ್ಟ್ ಇರಲ್ಲ, ಚೆನ್ನಾಗಿರೋದಿಲ್ಲ ಸುಡೋದಕ್ಕೆ. ಸೊ ಹಾಗಾಗಿ ಒಂದು ನಾಲ್ಕರಿಂದ ಐದು ಸ್ಪೂನನ್ನು ಮಾತ್ರ ಹಾಕ್ಕೊಳ್ಳಿ. ಸೊ ಆಮೇಲೆ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳಿ. ನೀವು ನೀವೇ ಕೈಯಲ್ಲಿ ಮಾಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಓಕೆನೆ. ಸೊ ಇಲ್ಲ ಇನ್ಸ್ಟೆಂಟಾಗಿ ತೊಗೊಂಡು ಬಂದು ಹಾಕ್ತೀನಂದ್ರೂ ಓಕೆನೆ. ಬಟ್ ಕೈಯಲ್ಲಿ ಮಾಡಿ ಹಾಕ್ತೀವಲ್ಲ, ಅದು ರುಚಿ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ಸ್ವಲ್ಪ ಚಿಲ್ಲಿ ಪೌಡರನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಖಾರ ಖಾರವಾಗಿ ಚಿಲ್ಲಿ ಚಿಲ್ಲಿಯಾಗಿ ಟೇಸ್ಟಿಯಾಗಿತ್ತು ಅಂದರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಕೂಡ ಹಾಕ್ಕೊಂಡು ಒಂಚೂರು ಗರಂ ಮಸಾಲ, ಧನಿಯಾ ಪುಡಿಯನ್ನು ಹಾಕ್ಕೊಂಡು ಚಿಕನ್ ಮಸಾಲ ಪೌಡರ್ ಬರುತ್ತಲ್ಲ ಅದನ್ನು ಕೂಡ ಹಾಕೋತಾ ಇದ್ದೀನಿ. ನೋಡ್ತಿರ್ಬೋದು, ಇಲ್ಲೊಂದು ಇಪ್ಪತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಪ್ಯಾಕೆಟ್ ಏನು ಬರುತ್ತಲ್ಲ ಅದೇ ಒಂದು ಚಿಕನ್ ಮಸಾಲದು ಒಂದು ಒಂದೂವರೆ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಬೇಕು. ಇದಕ್ಕೆ ನೀರೆಲ್ಲ ಏನೂ ಆ್ಯಡ್ ಮಾಡಬಾರ್ದು. ಸೊ ಮೊಸರಲ್ಲೇ ಇರುವಂಥ ಇದರಲ್ಲೇ ನೀಟಾಗಿ ಕಲಿಸ್ಕೊಬಿಡ್ಬೇಕು. ಇದನ್ನು ಚೆನ್ನಾಗಿ ಒಂದು ನೀಟಾಗಿ ಕಲಿಸ್ಕೊಂಡು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಇದೊಂದು ಅರ್ಧ ಗಂಟೆ ನೆನೆದ ನಂತರ ನಾವು ನೀಟಾಗಿ ಬಾರ್ಬಿಕ್ಯೂಬಿಗೆ ಏನು ಕೆಂಡ ಇರುತ್ತೋ ಆ ಕೆಂಡನೆಲ್ಲ ಮಾಡಿಕೊಂಡು ನಿಧಾನವಾಗಿ ಹಾಕೋಬೇಕು. ಇಲ್ಲಿ ಇನ್ನೊಂದು ಏನಾಗೋಯ್ತು ಅಂದರೆ, ನಮ್ಮ ಮನೆಯವರು ನಾನು ಕೆಂಡದಲ್ಲಿ ಸುಡ್ತಾರೋ ವಿಡಿಯೋನೇ ಮಾಡ್ಕೊಂಡಿಲ್ಲ. ಆ್ಯಕ್ಚುಲಿ ನಾನು ಮಾಡೋದಾಗಿದ್ದಿದ್ರೆ ನೀಟಾಗಿ ವಿಡಿಯೋ ಮಾಡ್ಕೋತಿದ್ದೆ. ಅವರು ನಾನು ಅವ್ರ ಕೈಲಿ ಕೊಟ್ಬಿಟ್ಟು ನಾನು ವಿಡಿಯೋ ನಾನು ಸುಡೋದನ್ನು ವಿಡಿಯೋ ಮಾಡಿ ಅಂತ ಹೇಳ್ಕೊಟ್ಟಿದ್ದೆ. ಅವರು ಕ್ಯಾಮ್ರಾ ನೀಟಾಗಿ ಇಟ್ಕೊಂಡಿದ್ದಾರೆ, ಬಟ್ ಆನ್ ಮಾಡೋದನ್ನು ಮರ್ತೋಗಿದ್ದಾರೆ. ಸೊ ಹಾಗಾಗಿ ಆ ವಿಡಿಯೋ ಸಿಗಲಿಲ್ಲ, ಮಿಸ್ ಆಗೋಯಿತು. ಓಕೆ, ನೆಕ್ಸ್ಟ್ ಟೈಮ್ ನಾನು ಮಾಡೋವಾಗ ಖಂಡಿತವಾಗ್ಲೂ ತೋರಿಸ್ತೀನಿ ಬಾರ್ಬಿಕ್ಯೂಬ್ ಸ್ಟ್ಯಾಂಡಲ್ಲಿ ಹೇಗೆ ಮಾಡಿದೆ ಅಂತ. ಸೊ ಇವಾಗ ಬಾರ್ಬಿಕ್ಯೂಬು ಫೈನಲಾಗಿ ಆಗಿದೆ. ಸೊ ಒಳ್ಳೆ ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು ಮಾತ್ರ. ಒಂದ್ಸರಿ ನೀವು ಕೂಡ ಮಾಡ್ಕೊಂಡು ಟ್ರೈ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.